ನಮಸ್ಕಾರ ವೀಕ್ಷಕರೇ, ಭೀಮ್ ಕ್ರಾಂತಿ ಕನ್ನಡ ನ್ಯೂಸ್ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಅಂಬೇಡ್ಕರ್ ಅವರು ಇಡೀ ವಿಶ್ವವೇ ಗೌರವಿಸುವ ವಿಶ್ವರತ್ನ ಡಾಕ್ಟರ್ ಲಿಂಗಣ್ಣ. ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತ ಎಂಟನೇ ವರ್ಷದ ಪರಿನಿರ್ವಾಣ ದಿನಾಚರಣೆ ಅಂಗವಾಗಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಹಾಗೂ ಆಲ್ ಇಂಡಿಯಾ ಬಹುಜನ ವಿದ್ಯಾರ್ಥಿ ಪರಿಷತ್ ಸಹಯೋಗದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡಲಾಗಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತ ಪ್ರಬಂಧ ಸ್ಪರ್ಧೆಯನ್ನ ಡಿಸೆಂಬರ್ ಆರರಂದು ಆಯೋಜನೆ ಮಾಡಲಾಗಿತ್ತು. ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಹಾಗೂ ಸನ್ಮಾನ ಸಮಾರಂಭವನ್ನು ನಗರದ ಸಾಹಿತ್ಯ ಭವನದಲ್ಲಿ ಶುಕ್ರವಾರದಂದು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಗರಸಭೆ ಅಧ್ಯಕ್ಷ ಮೌಲಸಾಬ್ ಅವರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಪ್ರಾತಃ ಸ್ಮರಣೀಯರು. ಅಖಂಡ ಭಾರತಕ್ಕೆ ಸಾಮಾಜಿಕ ನ್ಯಾಯ ಕೊಡುವಂತಹ ಅಮೋಘವಾದ ಸಂವಿಧಾನವನ್ನ ರಚಿಸಿದವರು. ಆ ಮಹಾನುಭಾವನ ಶ್ರಮದಿಂದಾಗಿ ಇಂದು ನಾವೆಲ್ಲ ನೆಮ್ಮದಿಯ ಜೀವನ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳು ಅಂಬೇಡ್ಕರ್ ಕುರಿತು ಹೆಚ್ಚಿನ ಜ್ಞಾನ ಸಂಪಾದಿಸಬೇಕು. ಅವರ ತತ್ವ ಆದರ್ಶವನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅವರಂತೆ ಶ್ರಮಪಟ್ಟು ಜೀವಿತಾವಧಿಯ ಅತ್ಯುನ್ನತ ಸ್ಥಾನಮಾನವನ್ನ ಸಂಪಾದಿಸುವ ಗುರಿ ಹೊಂದಬೇಕು. ವಿದ್ಯಾರ್ಥಿಗಳಿಗೆ ಅಂಬೇಡ್ಕರ್ ಅವರ ಬಗ್ಗೆ ಸಂಪೂರ್ಣ ಜ್ಞಾನ ಒದಗಿಸುವ ನಿಟ್ಟಿನಲ್ಲಿ ಶಂಕರ್ ಸಿದ್ದಾಪುರ್ ಮತ್ತು ಅವರ ತಂಡ ಈ ಪ್ರಬಂಧ ಸ್ಪರ್ಧೆ ಆಯೋಜನೆ ಮಾಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸುತ್ತಿರುವುದು ಶ್ಲಾಘನೀಯ ಕಾರ್ಯವಾಗಿದೆ. ಉಪನ್ಯಾಸಕ ಸಾಹಿತಿ ಡಾಕ್ಟರ್ ಲಿಂಗಣ್ಣ ಜಂಗಮರಹಳ್ಳಿ ಅಂಬೇಡ್ಕರ್ ಅವರ ಕುರಿತು ಉಪನ್ಯಾಸ ಕೊಟ್ಟು ಮಾತನಾಡಿದರು. ಇಂದಿನ ಯುವಕರಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಸಾಕಷ್ಟು ತಪ್ಪು ತಿಳುವಳಿಕೆಗಳು ಇದೆ. ಅಂಬೇಡ್ಕರ್ ಅವರು ಕೇವಲ ದಲಿತರಿಗಾಗಿ ಹೋರಾಡಿದ್ದಾರೆ, ದಲಿತರ ಏಳಿಗೆಗಾಗಿ ಸಂವಿಧಾನ ರಚಿಸಿದ್ದಾರೆ ಎಂಬ ತಪ್ಪು ಅಭಿಪ್ರಾಯಗಳನ್ನು ಹೊಂದಿದ್ದಾರೆ. ಅಂಬೇಡ್ಕರ್ ಅವರು ಸಮಾಜಶಾಸ್ತ್ರ, ರಾಜಕೀಯ ಶಾಸ್ತ್ರ, ವಿಜ್ಞಾನಶಾಸ್ತ್ರ, ವೈದ್ಯಶಾಸ್ತ್ರ ಸೇರಿ ವೈದ್ಯಶಾಸ್ತ್ರ ಸೇರಿ ಒಟ್ಟು ಅರವತ್ನಾಲ್ಕು ವಿದ್ಯೆಗಳಲ್ಲಿ ಸಂಪೂರ್ಣ ಪರಿಪೂರ್ಣತೆಯನ್ನ ಸಾಧಿಸಿದ್ರು. ಮನುಸ್ಮೃತಿಯನ್ನ ಸುಡುವ ಮೂಲಕ ಭಾರತದಲ್ಲಿ ತಾಂಡವಾಡ್ತಾ ಇದ್ದ ಮೌಢ್ಯ, ಕಂದಾಚಾರ, ಧಾರ್ಮಿಕ ನೆಪದಲ್ಲಿ ಶೋಷಣೆ ಮಾಡ್ತಾ ಇದ್ದ ಕೆಲವು ಕಟ್ಟುಪಾಡುವನ್ನ ತೊರೆದು ಹಾಕಿದ್ರು. ಅಂಬೇಡ್ಕರ್ ಅವರನ್ನ ಕೇವಲ ಭಾರತ ಮಾತ್ರವಲ್ಲ, ಇಡೀ ವಿಶ್ವವೇ ಅವರನ್ನ ಗೌರವಿಸುತ್ತೆ. ಈ ಜಗತ್ತು ಕಂಡ ವಿಶ್ವರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಎಂದು ಹೇಳಿದ್ದಾರೆ. ಇದೇ ವೇಳೆ ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ಹತ್ತು ಜನ ವಿದ್ಯಾರ್ಥಿಗಳಿಗೆ ಗೌರವಧನ ನೀಡಿ ಸನ್ಮಾನಿಸಿ ಗೌರವಿಸಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಎವಿಪಿಎಸ್ ಪ್ರಕಾಶ್ ಬಾಬುಕಿ ರಾಜ್ಯಾಧ್ಯಕ್ಷರು, ರಾಷ್ಟ್ರೀಯ ಮಹಿಳಾ ಘಟಕದ ಅಧ್ಯಕ್ಷರು ಜಿಎನ್ ಶ್ರೀಮತಿ ಶಶಿಕಲಾ, ಎವಿಪಿಎಸ್ ನಗರಸಭೆ ಮಾಜಿ ಅಧ್ಯಕ್ಷ ಹಾಲಿ ಸದಸ್ಯ ಶಾಮಿದ್ ಮನಿಯರ್, ದಲಿತ ಮುಖಂಡ ಹುಸೇನಪ್ಪ ಸ್ವಾಮಿ ಮಾದಿಗ, ಎಐಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಗ್ಗೇಶ್ ಮೌರ್ಯ ಸಿಂಧನೂರು, ಎಐಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಪುತ್ರಪ್ಪ ಗುಮಗೇರ, ರೈತ ಸಂಘದ ರಾಜ್ಯ ಅಧ್ಯಕ್ಷರು ಆದ ಶರಣಗೌಡ ಕೇಸರಟ್ಟಿ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಶರಣಪ್ಪ ಕೊತ್ವಲ್, ಸಾಹಿತಿಗಳು ಆದ ಲಿಂಗಣ್ಣ ಜಂಗಮರಹಳ್ಳಿ, ರಮೇಶ್ ಗಬ್ಬೂರು, ಡಾ ಸೋಮಕ ಹಿರಿಯ ಪತ್ರಕರ್ತ, ಮಾಧ್ಯಮ ಅಕಾಡೆಮಿ ಸದಸ್ಯ ಕೆ ನಿಂಗಜ್ಜ, ಕರ್ನಾಟಕ ಪತ್ರಕರ್ತ ಸಂಘದ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್ ದೇವಿಕೇರಿ, ಹಿರಿಯ ಪತ್ರಕರ್ತ ಪ್ರಸನ್ನ ದೇಸಾಯಿ, ಕಾರ್ಯಕ್ರಮ ಸಂಯೋಜಕ ವಕೀಲರು ಆದ ಶಂಕರ್ ಸಿದ್ದಾಪುರ್, ಬಿವಿಎಫ್ ಜಿಲ್ಲಾಧ್ಯಕ್ಷ ಭೀಮಪ್ಪ ಮೈಲಾಪುರ್, ಹೊಂದೂರು ಸಿದ್ದಾಪುರ್, ಅಯ್ಯಪ್ಪ ಮೈಲಾಪುರ್, ಭೀಮರಾಯ್ ಕಾಟಾಪುರ ಸೇರಿ ನೂರಾರು ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಪ್ರಬಂಧ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳು: ಪ್ರಥಮ ಬಹುಮಾನ ವರ್ಷ ತಂದೆ ಉಳಿಕಾಶಿ, ಶ್ರೀ ಎಂಎನ್ಎಂ ಹೈಸ್ಕೂಲ್ ಗಂಗಾವತಿ. ದ್ವಿತೀಯ ಬಹುಮಾನ ರೂಪಾ ತಂದೆ ತಿಪ್ಪೇಸ್ವಾಮಿ, ಪಿಯುಸಿ ಶ್ರೀ ಎಂಎನ್ಎಂ ಕಾಲೇಜ್ ಗಂಗಾವತಿ. ತೃತೀಯ ಬಹುಮಾನ ಕೆ ಯಶವಂತ ತಂದೆ ಕೆ ಕೊಟ್ರೇಶ್, ದ್ವಿತೀಯ ಪಿಯುಸಿ ಬಾಲಕರ ಪದವಿ ಪೂರ್ವ ಕಾಲೇಜು ಗಂಗಾವತಿ ಸೇರಿ ಉಳಿದ ಏಳು ಜನ ವಿದ್ಯಾರ್ಥಿಗಳು ಸಮಾಧಾನಕರ ಬಹುಮಾನ ವಿಜೇತರಾಗಿದ್ದಾರೆ. ಎಐಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಪುತ್ರಪ್ಪ ಗುಮಗೇರ ಅವರು ವಿಜೇತ ವಿದ್ಯಾರ್ಥಿಗಳಿಗೆ ವೈಯಕ್ತಿಕವಾಗಿ ನಗದು ಬಹುಮಾನವನ್ನ ನೀಡಿ ಶುಭ ಹಾರೈಸಿದರು.
ಇವತ್ತು ನೀವೆಲ್ಲರೂ ಸುತ್ತ ಎಲ್ಲ ಪ್ರಕಾರ ಶಿಕ್ಷಣ ಪಡ್ಕೊಳ್ತೀರಿ, ಉದ್ಯೋಗ ಪಡ್ಕೊಳ್ತೀರಿ. Member, Z P, D P, member, M L A, M P, D C, A C, judge, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಸಿ ಎಂ ಪಿ ನಾಮ ಇಟ್ಕೊಳ್ತೀರಿ. ಅಂಬೇಡ್ಕರ್ ಅವರ ಜೀವನವನ್ನ ಅರ್ಥ ಮಾಡ್ಕೊಳ್ಬೇಕು. ದಲಿತರು ಮಾತ್ರ ಮಾಡಿದ್ದಾರೆ ಅನ್ನುವಂಥ ಕುಹಕವನ್ನ ಬಿಡಬೇಕು. ಸಂವಿಧಾನ ರಕ್ಷತಿ ರಕ್ಷಿತ ಅನ್ನುವಂಥದ್ದನ್ನು ನಾವು ನಾವೆಲ್ಲರೂ ಒಪ್ಕೊಳ್ಬೇಕಾಗುತ್ತೆ. ಈ ವಿದ್ಯಾರ್ಥಿಗಳು ಅಂಬೇಡ್ಕರ್ ಅವರ ಪುಸ್ತಕಗಳನ್ನ ಪ್ರೀತಿ ಬೆಳಿಬೇಕಾಗುತ್ತೆ. ಪ್ರಯತ್ನ ಮಾಡೋಣ ಅಂತ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.